ನೋಡಿ ಗೈಸ್, ನಮ್ಮ ಅಕ್ಕ ಅವಾಗ ಮೀಟ್ ಆಗ್ತಾರೆ.
ಅಲ್ಲಿ ಹತ್ರ ಹೋಗಿದೆ ದೇವ್ರದ್ದು.
ನೀನ್ ಯಾವ ಜೊತೆ ಬಂದೆ ಕಾರ್ತಿ?
Hi guys.
ಹಿಡ್ದೆ, ಹಿಡ್ಕೊಂಡೆ. ಇಡಿ, ಆನ್ ಮಾಡಿದ್ದೀನಿ, ಹಿಡಿಯೋದಷ್ಟೇ.
ಎಂಟನೇ ಮೆಟ್ಟಿಲು ಶರಣ ಪುನಯ್ಯಪ್ಪ.
ಸ್ವಾಮಿ ಪುನಯ್ಯಪ್ಪ.
ಅಯ್ಯನೇ ಪುನಯ್ಯಪ್ಪ.
ಸ್ವಾಮಿ ಎಲ್ಲಾದರೂ ಶರಣ ಪುನಯ್ಯಪ್ಪ.
ಒಂಬತ್ತನೇ ಮೆಟ್ಟಿಲು ಶರಣ ಪುನಯ್ಯಪ್ಪ.
ಸ್ವಾಮಿ ಪುನಯ್ಯಪ್ಪ.
ಅಯ್ಯನೇ ಪುನಯ್ಯಪ್ಪ.
ಸ್ವಾಮಿ ಎಲ್ಲಾದರೂ ಶರಣ ಪುನಯ್ಯಪ್ಪ.
ಹತ್ತನೇ ಮೆಟ್ಟಿಲು ಶರಣ ಪುನಯ್ಯಪ್ಪ.
ಸ್ವಾಮಿ ಪುನಯ್ಯಪ್ಪ.
ಅಯ್ಯನೇ ಪುನಯ್ಯಪ್ಪ.
ಸ್ವಾಮಿ ಎಲ್ಲಾದರೂ ಶರಣ ಪುನಯ್ಯಪ್ಪ.
11ನೇ ಮೆಟ್ಟಿಲು ಶರಣ ಪುನಯ್ಯಪ್ಪ.
ಸ್ವಾಮಿ ಪುನಯ್ಯಪ್ಪ.
ಅಯ್ಯನೇ ಪುನಯ್ಯಪ್ಪ.
ಸ್ವಾಮಿ ಎಲ್ಲಾದರೂ ಶರಣ ಪುನಯ್ಯಪ್ಪ.
13ನೇ ಮೆಟ್ಟಿಲು ಶರಣ ಪುನಯ್ಯಪ್ಪ.
ಸ್ವಾಮಿ ಪುನಯ್ಯಪ್ಪ.
ಅಯ್ಯನೇ ಪುನಯ್ಯಪ್ಪ.
ಸ್ವಾಮಿ ಎಲ್ಲಾದರೂ ಶರಣ ಪುನಯ್ಯಪ್ಪ.
14ನೇ ಮೆಟ್ಟಿಲು ಶರಣ ಪುನಯ್ಯಪ್ಪ.
ಸ್ವಾಮಿ ಪುನಯ್ಯಪ್ಪ.
ಅಯ್ಯನೇ ಪುನಯ್ಯಪ್ಪ.
ಸ್ವಾಮಿ ಎಲ್ಲಾದರೂ ಶರಣ ಪುನಯ್ಯಪ್ಪ.
15ನೇ ಮೆಟ್ಟಿಲು ಶರಣ ಪುನಯ್ಯಪ್ಪ.
ಸ್ವಾಮಿ ಪುನಯ್ಯಪ್ಪ.
ಅಯ್ಯನೇ ಪುನಯ್ಯಪ್ಪ.
ಸ್ವಾಮಿ ಎಲ್ಲಾದರೂ ಶರಣ ಪುನಯ್ಯಪ್ಪ.
ಕರ್ಪೂರ ಎಲ್ಲ ಹಚ್ಚಿದ್ನು ಚೆನ್ನಾಗಿ ಕಾಣತ್ತೆ.
ಸ್ವಾಮಿ ಪುನಯ್ಯಪ್ಪ.
ಸರಿ ಸತ್ತ, ಬಾಯ್.
ಬೆಳಗಿಂದ ಇದೇ ಡೈಲಾಗ್ ಹೊಡಿತಿದ್ದ, ತಮ್ಮನ್ ತಲುಪಲಿಲ್ಲ ಅಂತ. ಏನ್ ಮಾಡೋ ತಮ್ಮ ಅಂತ ಕೇಳ್ತೀವಿ, ಕೇಳ್ಬೇಕು ತಾನೇ?
ಮಾಲೆ ಬಿಚ್ಕೊಂಡ್ ಬರ್ಲಿ ಕಣೆ, ಅವಾಗ ನೀನ್ ಮಾತಾಡೆ, ಅವಾಗ ಐತೆ ನೀನ್.
ನೋಡಿ ಗೈಸ್, ನಮ್ಮ ಮಾವನ ಮಗಳು ಇವಳಿಂದ ನಾನು ಸೋಷಿಯಲ್ ಮೀಡಿಯಾಗೆ ಬಂದಿದ್ದು. ನಂತರ ಒಂದು ಕ್ಯಾಂಡಿಡೇಟ್ ಇದೆ ಅಂತ ಪರಿಚಯ ಮಾಡಿಸಿದ್ದು.
ಒಬಿಡಿಯಂಟು, ಒಬಿಡಿಯಂಟು.
ಕ್ಯಾಂಡಿಡೇಟ್, ನಂತರ ಕ್ಯಾಂಡಿಡೇಟ್ ಇದ್ದಾಳೆ ಅಂತ ಪರಿಚಯ ಮಾಡಿಸಿದ್ದು.
ನನ್ನಂತ ತೆಗಿಬಿಡ, ಸರಿಯಾಗಿ ದಪ್ಪ ಆಗ್ಬಿಟ್ಟಿದೆ. ಆಮೇಲೆ ನಾನು ತೆಗಿ ಸಣ್ಣಕ್ಕಿದೆ. ಕಾಲು ಸಖತ್ತಾಗಿದೆ ನಾನು.
ಅಕ್ಕ.
ಬೆಳಗ್ಗೆನೆ ಹೇಳಿದ್ದವಪ್ಪ.
ಗೈಸ್, ಈ ಫೋಟೋದಲ್ಲಿರೋದು ನಮ್ಮ ಮಾವ, ನಮ್ಮ ದೊಡ್ಡ ಮಾವ, ನಮ್ಮ ತಾಯಿ ಅಣ್ಣ, ತಾಯಿ ತಮ್ಮ, ನಮ್ಮ ಅಜ್ಜಿ, ತಾತ, ನಮ್ಮಮ್ಮನ ಅಪ್ಪ ಅಮ್ಮ ಎಲ್ಲ ಹೋಲ್ಸಲಾಗಿ ಹೋಗ್ಬಿಟ್ಟಿದ್ದಾರೆ. ಎಲ್ಲರನ್ನೂ ಒಂದೇ ಫ್ರೇಮಲ್ಲಿ ಫ್ರೇಮ್ ಮಾಡಿದ್ದಾರೆ ನಮ್ಮಮ್ಮ.
ಒಂದೇ ಉಡ್ಬೇಕು.
I miss you all.
ಹಂಗಾಗಿ ಇವಾಗ ರಾತ್ರಿ ಸಡ್ಲಿಸ್ತಾರೆ, ಬೆಳಗ್ಗೆ ಮನೆ ದೇವ್ರ ಕಳಸ ಉಟ್ಕೊತೀರಾ.
ಮತ್ತೆ ಅದನ್ನ ತೆಗ್ದು ಅದನ್ನ ಕಳ್ಸ ಬೇರೆ ಇರೋ ಕಾಯಿ ಎಲ್ಲ ಐತಿ ಅದು.
ಆ ನೀರನ್ನ ತೆಗೆದ್ಬಿಟ್ಟು ಬೇರೆ ನೀರು ತುಂಬಿ ಇಡ್ಬೋದು.
ಇಡ್ಬೋದಾ? ಇನ್ನೊಂದು ಕಳ್ಸ ಇಡ್ಬಾರ್ದು.
ಎರಡು ಮಾಡ್ಬಾರ್ದು.